ಬೆಂಗಳೂರು ಕಸದಿಂದ ಸೃಷ್ಟಿಯಾಗ್ತಿರುವ ಸಮಸ್ಯೆಗಳು ಒಂದೆರಡಲ್ಲ. ಈಗ 25,000 ರೂಪಾಯಿ ದಂಡ ಕಟ್ಟುವಂತಹ ಪರಿಸ್ಥಿತಿ ಕೂಡ ಬಂದೊದಗಿದೆ. ಏನಿದು ಕತೆ ನೋಡ್ತಾ ಹೋಗೋಣ. ಬೆಂಗಳೂರಿನ ಹಲವಾರು ಸಮಸ್ಯೆಗಳಲ್ಲಿ ಕಸದ ಸಮಸ್ಯೆ ಕೂಡ ಒಂದಾಗಿದೆ. ಈ ಕಸದಿಂದ ಸೃಷ್ಟಿಯಾಗ್ತಿರುವ ಸಮಸ್ಯೆಗಳು ಒಂದೆರಡಲ್ಲ, ಹಲವು ರೀತಿಯಲ್ಲಿ ಕಸದಿಂದ ಹಲವರಿಗೆ ಸಮಸ್ಯೆ ಶುರುವಾಗಿದೆ. ಐಸ್ ಕ್ರೀಂ ಅಂಗಡಿ ಮಾಲೀಕನ ಎಡವಟ್ಟಿನಿಂದ 25,000 ರೂಪಾಯಿ ದಂಡವನ್ನು ಪಾವತಿಸುವಂತಾಗಿದೆ. ರಾಜಾಜಿನಗರ ಐಸ್ ಕ್ರೀಂ ಅಂಗಡಿಯಲ್ಲಿ ಸಂಗ್ರಹವಾಗಿದ್ದ ಕಸವನ್ನ ದೊಡ್ಡ ಕವರಿನಲ್ಲಿ ತುಂಬಿ ರಸ್ತೆಯ ಬದಿಯಲ್ಲಿ ಇರಿಸಲಾಗಿತ್ತು. ಮಧ್ಯರಾತ್ರಿ ಏರಿಯಾದ ನಾಯಿಗಳು ಕವರನ್ನ ಎಳೆದಾಡಿ ಹರಿದ ಪರಿಣಾಮ ಕಸ ಎಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು. ಬೆಳಗ್ಗೆ ಮಾರ್ಷಲ್ಗಳು ಬಂದರು, ರೌಂಡ್ಸ್ ಹಾಕಿದ್ರು. ರಸ್ತೆಯಲ್ಲಿ ಚೆಲ್ಲಾಡಿದ್ದ ಕಸವನ್ನ ಗಮನಿಸಿ ಅಂಗಡಿ ಮಾಲೀಕನಿಗೆ 25,000 ರೂಪಾಯಿ ದಂಡ ವಿಧಿಸಿದ್ದಾರೆ. ನೋಡಿ, ಇದು ರಾಜಾಜಿನಗರದ ಐಸ್ ಕ್ರೀಮ್ ಅಂಗಡಿ. ಪಾಪ ದುಡಿಮೆಗೆ ಅಂತ ಏನೋ ಒಂದು ಅಂಗಡಿ ಹಾಕ್ಕೊಂಡಿರ್ತಾರೆ. ಎಲ್ಲ ಕೆಲಸ ನಿರ್ವಹಣೆ ಆದಮೇಲೆ ನೋಡಿ, ರಾತ್ರಿ ಹೊತ್ತು ಆ ಕಸನೆಲ್ಲ ತೊಗೊಬಂದು ಒಂದು ಪ್ಲಾಸ್ಟಿಕ್ಕಲ್ಲಿ ಗಂಟು ಕಟ್ಟಿಬಿಟ್ಟು ಆ ಪ್ಲಾಸ್ಟಿಕ್ ವೇಸ್ಟೇಜ್ ಏನಿರುತ್ತೆ ಅದನ್ನೆಲ್ಲ ಕೂಡ ಅಲ್ಲಿ ಕಟ್ಟಿಟ್ಟಿದ್ದಾರೆ ನೋಡಿ. ಆಮೇಲೆ ಅವ್ರು ಹೊರಟೋಗ್ಬಿಡ್ತಾರೆ. ಆಮೇಲೆ ಬೀದಿ ನಾಯಿಗಳೇನು ಮಾಡ್ತವೆ, ಆ ಕಸನ ಎಳೆದು ಚೆಲ್ಲಾಡಿ ರಸ್ತೆಗೆಲ್ಲ ಹಾಕ್ತವೆ. ಬೆಳಗ್ಗೆ ಮಾರ್ಷಲ್ಗಳು ರೌಂಡ್ಸಿಗೆ ಬರ್ತಾರೆ ನೋಡಿ, ಆವಾಗ ಅಂಗಡಿ ಮಾಲೀಕನಿಗೆ 25,000 ರೂಪಾಯಿ ದಂಡ ಕಟ್ಟೋ ಹಾಗೆ ಸೂಚಿಸಿದ್ದಾರೆ. ಬಟ್ ಇಲ್ಲಿ ಬೆಂಗಳೂರಿನ ಕಸದ ಸಮಸ್ಯೆ ಅನ್ಬೇಕಾ, ಬೀದಿ ನಾಯಿಗಳ ಸಮಸ್ಯೆ ಅನ್ಬೇಕಾ, ಅಥವಾ ಅಂಗಡಿ ಮಾಲೀಕ ರಸ್ತೆಯಲ್ಲಿ ಆ ಕಸವನ್ನು ಇಟ್ಟು ಹೋಗಿದ್ದ ಸಮಸ್ಯೆ ಅನ್ಬೇಕಾ? ಬಟ್ 25,000 ರೂಪಾಯಿ ದಂಡ ಅಂತೂ ಕಟ್ಟಿದ್ದಾಗಿದೆ.